ಹಲೋ ಗಾಯ್ಸ್, ಇದು ಕಬಡ್ಡಿಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವಾಗ ಇನ್ನು ಬೆಳೆಯುತ್ತಿರುವ ಯುವ ಪೀಳಿಗೆಯ ಯುವಕರ ಕತೆ ಇದು. ಸ್ಟಾರ್ ಗಾಯ್ಸ್ ಕುಪ್ಪೆಟ್ಟಿ ತಂಡದ ಅತ್ಯಂತ ಅಂಡರ್ ನೈನ್ಟೀನ್ ತಂಡದ ಯುವಕರ ಒಂದು ಆಟ ಮೊನ್ನೆ ಸರಕಾರಿ ಪದವಿ ಸರಕಾರಿ ಪಾಲೆತ್ತಡ್ಕ ಶಾಲೆಯಲ್ಲಿ ನಡೆದಂತಹ ಒಂದು ಕಬಡ್ಡಿ ಆಟ. ನಾನು ಹೋಗಿದ್ದೆ, ನಾನು ನೋಡಿದ್ದೆ, ನಾನು ವೀಕ್ಷಣೆ ಮಾಡಿದ್ದೆ ಅಲ್ಲಿ. ಅಲ್ಲಿಯ ಒಂದು ಆ ನೋವು, ಆ ಸಂಗತಿ ತುಂಬ ಬೇಸರದ ಸಂಗತಿ. ನೀವು ನೋಡಿ ಅಲ್ಲಿ ಒಂದು ರೈಡ್, ಕುಪ್ಪೆಟ್ಟಿ ತಂಡದ ಆಟಗಾರನ ಒಂದು ರೈಡಿಂಗ್ ಸ್ಟೈಲ್ ನೋಡಿ. ಚಿಕ್ಕ, ಅತ್ಯಂತ ಚಿಕ್ಕ ಒಂದು ಹತ್ತೊಂಬತ್ತು ವರ್ಷದ ಯುವಕನ ಒಂದು ಆಟ ಮೆಚ್ಚಲೇಬೇಕು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಆಟ ನೋಡಿ. ರೈಡರ್ ಸೇಫ್, ರೈಡರ್ ಸೇಫ್, ಯಾವುದೇ ಸಂಶಯವಿಲ್ಲ. ಆದರೆ ಅಲ್ಲಿ ಅಂಪೈರ್ನ ತೀರ್ಪು ನೋಡಿ ನೀವೀಗ. ಈಗ ನೀವು ಅಂಪೈರ್ನ ತೀರ್ಪು ನೋಡಬೇಕು. ಎಂತಹ ತೀರ್ಪು, ಬಹುದೊಡ್ಡ ಮೋಸ. ನಾನು ಕೇಳ್ತಾ ಇರೋದು ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇದನ್ನು ಸಮಗ್ರ ತನಿಖೆ ಮಾಡಬೇಕು. ಯಾಕೆಂತ ಹೇಳಿದರೆ ಬೆಳೆಯುತ್ತಿರೋ ಯುವಕರಿಗೆ ಯಾವಾಗಲೂ ಅನ್ಯಾಯವಾಗಬಾರದು. ಅಲ್ಲಿ ನೋಡಿ ರೈಡರ್ ಔಟ್ ಕೊಟ್ಟಿದ್ದಾರೆ. ಇದು ಇಲ್ಲಿ ಇವತ್ತು ನಿನ್ನೆಯ ವಿಷಯವಲ್ಲ ಇದು. ಇದು ತುಂಬ ದಿಕ್ಕಲ್ಲಿ ಆಯಿತು. ಅಂಪೈರ್ಗಳು ಒನ್ ಸೈಡ್ ಸಪೋರ್ಟ್ ಹೋಗೋದು, ಅವರ ನಡವಳಿಕೆ ಅಷ್ಟು ಸರಿ ಇಲ್ಲ, ರೆಫ್ರಿಯವರ ನಡವಳಿಕೆ ಅಷ್ಟು ಸರಿ ಇಲ್ಲ. ನೋಡಿ, ಎದುರಾಳಿ ತಂಡದಲ್ಲಿ ಬಲಿಷ್ಠ ಆಟಗಾರರಿದ್ದಾರೆ. ಪ್ರೋ ಕಬಡ್ಡಿ ಆಟಗಾರ ನಿತಿನ್ ನಿತಿನ್ ರವರಿದ್ದಾರೆ. ನಿತಿನ್ ರವರ ಅಭಿಮಾನಿ ನಾನು. ನಾನು ನಿತಿನ್ ರವರ ಅಭಿಮಾನಿ. ನಾನು ನಿತಿನ್ ರವರು ಪ್ರೋ ಕಬಡ್ಡಿಗೆ ಸೆಲೆಕ್ಷನ್ ಆಗುವಾಗ ಯಾವಾಗಲೂ ನಿತಿನ್ ರವರ ಆಟ ನೋಡ್ತಾ ಇದ್ದೆ. ಯಾಕೆಂತ ಹೇಳಿದರೆ ನಮ್ಮೂರಿಗೆ ಒಂದು ಹೆಮ್ಮೆ. ಆದರೆ ಅಲ್ಲಿ ಯುವಕರಿಗೆ ಯಾವ ರೀತಿಯ ಮೋಸ ಮಾಡಿದ್ದಾರೆ ನೋಡಿ. ಅದು ಖಂಡಿತವಾಗಿಯೂ ಅದು ನೋಡಿ, ನೀವು ನಿತಿನ್ ರವರ ಆಟ ನೋಡಿ. ನಾನು ಇದಕ್ಕೆ ತುಂಬ ಸಂತೋಷ ಪಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ಒಳ್ಳೆಯ ರೈಡ್ ಮೂಲಕ ಒಂದೆರಡು ಅಂಕವನ್ನು ತರ್ತಾರೆ. ನೋಡಿ, ಯುವಕರ ಮುಖದಲ್ಲಿ ಎಷ್ಟೇ ಖುಷಿಯಲ್ಲಿದ್ದರೂ ಮುಖ ಯುವಕರು ಹೋಗುವಾಗ ತುಂಬ ಬೇಸರದಲ್ಲಿ ಹೋದರು. ಯಾಕೆ? ಸ್ಟಾರ್ ಗಾಯ್ಸ್ ಕುಪ್ಪೆಟ್ಟಿ ತಂಡ, ಕುಪ್ಪೆಟ್ಟಿ ತಂಡದಲ್ಲಿ ಬಲಿಷ್ಠ ಬಲಿಷ್ಠ ಆಟಗಾರರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದಲ್ಲಿದ್ದಾರೆ. ಅದನ್ನು ಶೇರ್ ಮಾಡಿ, ಆದಷ್ಟು ಬೇಗ ಸಮಗ್ರ ತನಿಖೆ.